ಅಯ್ಯೋ ಅಮ್ಮ, ಏನು ತೊಗೊಂಬರತ್ತೀರಾ? ಇದು ಆಪರೇಷನ್ ಥಿಯೇಟರ್, ಒಳಗಡೆ ಏನು ತಗೊಂಬರ್ದಂಗಿಲ್ಲಿ. ಏನು ತಗೊಂಬರ್ತಾ ಇದ್ದೀರಾ?
ಯವ್ವ ಸಿಸ್ಟರ್ ಅಮ್ಮ, ಇದು ದೇವರ ಅಂಗಾರ, ಇದನ್ನ ಹಚ್ಚಿರ ನನ್ನ ಮಗ ಉಳಿತಾನಂತ ಪೂಜಾರಿ ಹೇಳ್ಯಾರ. ಅದಕ್ಕೆ ಇದನ್ನೊಂದೀಟ್ ಹಚ್ಚಕ್ಕೆ ಅವಕಾಶ ಮಾಡಿಕೊಡವ, ನಿನ್ನ ಕೈ ಮುಗಿತೀನಿ, ಇದನ್ನ ಒಂದೀಟ್ ಹಚ್ಚಕ್ಕೆ ಅವಕಾಶ ಮಾಡ್ಕೊಂಡಂತಾಯಿ. ಇಲ್ಲ ಅನ್ಬೇಡವ, ಇಲ್ಲ ಅನ್ಬೇಡ.
ನೋಡಿ ಅಮ್ಮ, ಇಲ್ಲ, ಇದನ್ನು ನಾವು AC ರೂಮ್ನಲ್ಲಿ ಏನು ತರೋಕೆ ಅಲಾವಿಲ್ಲಮ್ಮ. ಇಲ್ಲಿ ಎಲ್ಲ IC room ಐತೆ, ಇಲ್ಲಿ ಏನು ತೊಗೊಂಬರ್ದಂಗೆ. ಪೇಷಂಟ್ಗಳು ತುಂಬ ಕ್ರಿಟಿಕಲ್ ಆಗಿರ್ತಾವೆ, ಇಲ್ಲೆಲ್ಲ ಕ್ರಿಟಿಕಲ್ ಕಂಡೀಷನ್ ಒಳಗಿರ್ತಾವೆ. ಓಕೆ, ಏನಾದ್ರು ಇನ್ಫೆಕ್ಷನ್ ಆದ್ರೆ ನಮ್ಮ ಮೇಲೆ ಬರುತ್ತಮ್ಮ. ಎಲ್ಲ ಕಡೆ CC camera ಇದಾವ, ನಡೆಯೋದಿಲ್ಲಮ್ಮ, ಅಲಾವಿಲ್ಲ. ನೋಡಿ, ನಿಮ್ಮ ಪೇಷಂಟ್ ನೀವು ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ, ಒಳಗಡೆ ಬರೋಕ್ಕೆ ಹೋಗ್ಬಿಡಿ, ಆ ಕಡೆ ನಡೀರಿ ನಡೀರಿ ನೀವು.
ನೋಡಿ, ನಿಮ್ಮ ಕಾಲಿಗೆ ಬೀಳ್ತೀನಿ, ಒಂದೇ ಒಂದ್ಸಲ ಇದನ್ನ ನಾನು ಹಚ್ಚಿ ಹೋಗೇ ಬಿಡ್ತೀನಿ, ಇಲ್ಲಿ ಇಡೋದೇ ಇಲ್ಲ, ನಾನು ತಗೊಂಡು ಹೋಗೇ ಬಿಡ್ತೀನಿ. ನನ್ನ ಮಗನಿಗೆ ಅಷ್ಟೇ ಹಚ್ತೀನಿ, ನಾನು ಆ ಕಡೆ ಈ ಕಡೆ ಯಾವ ಪೇಷಂಟ್ ಕಡೆನೂ ಬರೋದಿಲ್ಲ. ನನ್ನ ಮಗನಿಗೆ ಹಚ್ಚಿ ನಾನು ತಗೊಂಡು ಹೋಗ್ಬಿಡ್ತೀನಿ ಅವ್ವ, ನಿನ್ನ ಕಾಲಿಗೆ ಬೀಳ್ತೀನಿ, ಅವನು ನಿನ್ನ ತಮ್ಮನ್ ತಿಳ್ಕೊಳವ, ಹಂಗೆ ಮಾಡಬೇಡ.
ಆಯ್ತು, ಹ್ಞೂ ಸರಿ, ಬನ್ನಿ, ಬೇಗ ಹಚ್ಚಿ ಹೋಗಿ. ಹ್ಞೂ ಸರಿ, ಒಂದು ಸೆಕೆಂಡ್, ನೀವು ಒಳಗೆ ಬರೋಕ್ಕಿಂತ ಮುಂಚೆ ನಾನು ಹೊರಗೆ ಹೋಗ್ತೀನಿ. ಯಾಕಂದ್ರೆ ನಾನಿದ್ದಾಗ ಹಚ್ಚಿದಂದ್ರೆ ಯಾವ ಥರ ಪೇಷಂಟ್ಗೆ ಏನಾದರೂ ಆದ್ರೆ ನನ್ನ ಮೇಲೆ ಬರುತ್ತೆ. ನೀವು ಹಚ್ಚಿ ಆಮೇಲೆ ನಾನು ಬರ್ತೀನಿ.
ಸರಿ ಆಯ್ತಮ್ಮ, ನಿಂಗೆ ಪುಣ್ಯ ಬರಲಿ. ಇದನ್ನ ಹಚ್ಚಿ ನನ್ನ ಸಣ್ಣ ಮಗನ ಕೈ ಹೊರಗೆ ಕೊಟ್ಟು ಕಳಿಸ್ತೀನಿ, ನೀನು ಅವಾಗ ಒಳಗೆ ಬರುವಂತೆ ಅಮ್ಮ. ಸರಿ, ನೀವು ಹೋಗಮ್ಮ. ರೀ, ಈ ಹೂನ ಇಲ್ಲಿ ಇದನ್ನ ನಿವಾರಿಸ್ಕೊಡ್ತೀನಿ, ಹೋದ ಕಸ ಆ ಕಡೆ ಎಲ್ಲಾರ ಎಡಕ್ಕೆ ಇರೋ ಜಾಗಕ್ಕೆ ಹೋಗಿರಿ.
ಹ್ಞೂ ಶಾರದಾ, ನಿಧಾನಕ್ಕೆ ತಿರುಗಿ ನೋಡ್ಬಾರ್ದ?
ಏನಿಲ್ಲ ರೀ, ದೇವ್ರದೈತೆ. ಮೊದಲಟ್ಟು ಭಂಡಾರ ಹಚ್ತೀನಿ, ಇವೆರಡು ತೊಗೊಂಡೋಗಿ ಹೋಗ್ಬಿಡ್ರಿ. ಇದನ್ನ ಹುಡುಗನ ಕೈ ಕೊಡ್ರಿ, ನೀವು ಹತ್ತ ದಾಟ ಹೋಗಿ ಅದನ್ನ ಚೆಲ್ಲಿ ಕೈ ತಕೊಂಬರೋಗ್ರಿ. ನೀವು ಮೊದಲು ಹೋಗ್ರಿ, ನಾನು ಇದನ್ನ ಮಂಜು ಕೈ ಕೊಡ್ತಾನೆ ಹೋಗ್ರಿ.
ಹ್ಞೂ.
ಯಪ್ಪ ಮಂಜು, ಬಾಯ್ಲಿ ತಗೋಯಪ್ಪ, ಇದನ್ನ ಹಿಡ್ಕೊ, ನನ್ನ ಕೈಯಾಗ ಹಿಡ್ಕೊ ನನ್ನ ಭಂಡಾರ, ನಾ ಹಚ್ತೇನೆ, ನೀ ಹೋಗಪ್ಪ.
ಹ್ಞೂ ಬೇ.
ಅತ್ತ ಮಗನ, ನೀ ಆಟ ನನ್ನ ಹನಿಗೆ ಹಚ್ಕೋಪ್ಪ.
ಹ್ಞೂ ಯವ್ವ. ಯವ್ವ, ಇದನ್ನ ಹಚ್ಚಿರ ಅನ್ನಗೆ ಆರಾಮಕ್ಕತನ, ಅನ್ನ ಬದುಕುದ ಇಲ್ಲ ಅಂತ ಹೇಳಿದಾರ ಬೇ.
ಯಪ್ಪ, ದೇವ್ರ ಮೇಲೆ ಭಾರ ಹಾಕುನು, ಆ ದೇವಿ ಮೇಲೆ ಭಾರ ಹಾಕಿ ನಾ ಬಂದೇನಿ. ನನ್ನ ಮಗನ ಒಳ್ಳೆ ಸುದ್ದಿ ಕೇಳುವವರೆಗೂ ನಾ ಬರೋದಿಲ್ಲ ಅಂತ ಎಲ್ಲೇ ಕೂತಿದ್ನಿ. ಪೂಜಾರು ಮೊದಲು ಹೋಗಿ ಇದನ್ನ ಹಚ್ಚ, ಆಮೇಲೆ ನಿನ್ನ ಮಗಂಗ ಒಳ್ಳೆ ಸುದ್ದಿ ನಿನ್ನ ಕಿವಿಗೆ ಅಲ್ಲೇ ಬೀಳ್ತಾವ ನಿನ್ನ ಕಣ್ಣು ಮುಂದೆ ಅಂತ ಅಂದ. ಅದಕ್ಕೆ ಬಂದೆ ನನ್ನ ಮಗನೇ. ಮೊದಲು ಹೋಗಿ ಅದನ್ನಲ್ಲಿ ದೇವಸ್ಥಾನ ಐತಲ್ಲ, ಅಲ್ಲಿ ಇಟ್ಟು ಬಾ. ಇಟ್ಟು ನೀನು ಹಚ್ಕೊಂಡು ನಮಸ್ಕಾರ ಮಾಡಿ ನಿಮ್ಮ ಅಪ್ಪಲ್ಲೇ ಕೈಕಾಲು ಮತ್ತೆ ತಗೋತಲ್ಲ, ಅವಂಗಟ್ಟು ಹಚ್ಚಿ ಬಾರಪ್ಪ. ಹ್ಞೂ
ಹ್ಞೂ ಯವ್ವ.
ಯಪ್ಪ ದೇವ್ರೆ, ತಾಯಿ ಕನ್ನಮ್ಮ, ನನ್ನ ಮಗ ಬೇಗ ಹುಷಾರಾಗ್ಲಿ, ಅವನು ಆಯಸ್ಸು 100 ವರ್ಷ ಗಟ್ಟಿಯಾಗಿರ್ಲಿ, ಅವನು ನೋವೆಲ್ಲ ಮರೆತು ಉಸಿರಾಡೋಂಗಾಗ್ಲಿ, ಅವನು ಮೊದಲಿನಂಗ ಆಗ್ಲಿ. ಭಂಡಾರ ಅಂತ ಹಚ್ಚಿದೀನಿ ನಾನು. ನನ್ನ ಮಗ ಹುಷಾರಾಗೋರ್ಗು ಇಲ್ಲೇ ಕೂತಿರ್ತೀನಿ, ಇಲ್ಲೇ ಕೂತಿರ್ತೀನಿ.
ಹಚ್ಚಿದ್ರಮ್ಮ?
ಹಚ್ಚಿದೆ.
ನನ್ನ ಮಗನ್ ನೋಡತ್ತೀನಿ, ಎಚ್ಚರ ಆಗುತ್ತಾ ಇಲ್ಲ, ಆ ತಾಯಿ ಆಶೀರ್ವಾದ ನನ್ನ ಮಗನ ಮೇಲೆ ಇರುತ್ತಾ ಇಲ್ಲ ಅಂತ.
ಅಲ್ಲಮ್ಮ, ಈಗಿನ ಕಾಲದವರಾಗಿ ನೀವು ಇದನ್ನೆಲ್ಲ ನಂಬ್ತೀರಲ್ಲ, ಅವನ ಕಂಡೀಷನು ಭಾಳ ಕ್ರಿಟಿಕಲ್ ಆಗೈತಿ, ಅವನು ಬದುಕೋ ಸ್ಥಿತಿಯಲ್ಲಿ ಇಲ್ಲ. ಡಾಕ್ಟ್ರ್ ಎಲ್ಲ ಭರವಸೆನ ಕಳ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ಬಿಡಿ ಅಂತ ಹೇಳಿದ್ದಾರೆ. ನಿಮ್ಮೂರವ್ರಿಗೆಲ್ಲ ತಿಳಿಸ್ಬಿಡಿ ಅಂತ ಹೇಳಿದರು. ಮತ್ತು ನೀವೇನು ರೆಸ್ಪಾಂಡ್ ಮಾಡತ್ತಿಲ್ಲ. ಮತ್ತು ಬಾಡಿ ನೋಡಿ ಯಾವ ರೀತಿಯಾಗಿ ಕೋಮಾ ಸ್ಟೇಜಲ್ಲಿದ್ದಾನೆ ಅವನು, ಯಾವುದಕ್ಕೂ ರೆಸ್ಪಾಂಡ್ ಮಾಡಲಿಲ್ಲ ಬಿಡಿ. ಡಾಕ್ಟ್ರು ಫುಲ್ ಕಷ್ಟಪಟ್ಟರು.
ಡಾಕ್ಟ್ರಮ್ಮ, ನನ್ನ ಮಗ ಕೆಮ್ಮಕತ್ತಾನ.
ಹೌದಲ್ಲ, ಕೈಯಲ್ಲಿ ನಾಡಿಗಳು ಬಡ್ಕೋತಾ ಇದ್ದಾವೆ. ಇರಿ, ಡಾಕ್ಟ್ರನ್ನ ಕರೆದು ಬರ್ತೀನಿ.
ಅಮ್ಮ ಅಮ್ಮ.
ಯಪ್ಪ ಮಗನ ಕಣ್ಣು ಬಿಟ್ಟೇನ ಯಪ್ಪ? ಅಯ್ಯೋ ಯಪ್ಪ, ಆ ದೇವಿ ಪವಾಡನ ಯಪ್ಪ ಪವಾಡ. ನಿಂದ ಆಯಸ್ಸು ಗಟ್ಟಿ ಐತೆಪ್ಪ, ನಿಂದು ಗಟ್ಟಿ ಐತಿ. ನನ್ನ ಮಗ ಗಟ್ಟಿಗಿಟ್ಟ ಮಗ. ಅಯ್ಯಪ್ಪ ಬದುಕಿದೆಲ್ಲಪ್ಪ ನನ್ನ ಕಂದ. ನನಗ ಹಾಲು ಕುಡಿದಷ್ಟು ಸಂತೋಷ ಆಯ್ತು ನನ್ನ ಮಗನ. ಅಯ್ಯಪ್ಪ ದೇವ್ರೇ, ತಾಯಿ ಕನ್ನಮ್ಮ, ನನ್ನ ಮಗನ ಬದುಕಿಸ್ಬಿಟ್ಟಲ್ಲವ.
ಅವ್ವ ಯವ್ವ.
ಮಗನ ಏನ್ ತರ ಸಗದತಿ?
ಸರಿ ಇಲ್ಲಮ್ಮ, ಸರಿ ರೀ.
ಡಾಕ್ಟರ್ ಸಾಹೇಬ್ರ, ನನ್ನ ಮಗ ಕಣ್ಣು ಬಿಟ್ಟ, ನನ್ನ ಮಗ ನನ್ನ ಜೊತೆ ಮಾತಾಡ್ದ.
ಹೌದಾ, ಸರಿ ಮೈಲಿ, ನಾನು ಚೆಕ್ ಮಾಡ್ತೀನಿ. ಸರಿ. What A miracle ಅಲ್ಲ ಸಿಸ್ಟರ್?
ಹೌದು ಸರ್, ಅವರು ಆ ಭಂಡಾರ ತೊಗೊಂಬಂದು ಹಚ್ಚಷ್ಟೇ ಅವ್ರು ಕಣ್ಣು ಬಿಟ್ಬಿಟ್ರು ಸರ್. ಎಂಥ ಮಿರಾಕಲ್ ಸರ್, ಆ ದೇವ್ರು ಎಷ್ಟು ಸತ್ಯ ಇರಬೇಕು ನೋಡಿ ಸರ್.
ಹೌದಲ್ಲ, ನಾನು ಅದೇ ಅಂದ್ಕೊಂಡೆ, ಐಸು ರೂಮ್ ಒಳಗೆ ಇದೆಲ್ಲ ನಡೆಯಂಗಿಲ್ಲ, ಆದ್ರೂ ಮಿರಾಕಲ್ ಆಗಿದೆ. ಈ ಹುಡುಗ ಬದುಕ್ಬಿಟ್ಟ ಬದುಕ್ಬಿಟ್ಟ ನೋಡಿ, ನಿಮ್ಮ ಮಗ ಬದುಕ್ಬಿಟ್ಟ ಬದುಕ್ಬಿಟ್ಟ. ಏನು ಹೇಳಕತ್ತೀರಿ ಸಾಹೇಬ್ರ, ನನ್ನ ಮಗ ಬದುಕಿದ್ದೀನ? ಹ್ಞೂ ರೀ, ದೊಡ್ಡ ಮಿರಾಕಲ್ ಆಗಿಬಿಟ್ಟಿದೆ ನಮ್ಮ ಹಾಸ್ಪಿಟ್ಲ್ದಾಗ. ಹಾಂ, ಇನ್ನು ಪೇಷಂಟ್ ಏನು ಉಳಿಯೋದಿಲ್ಲ ಅಂದ್ಕೊಂಡ್ರೆ ನೋಡಿ, ನಿಮ್ಮ ಹೆಂಡತಿ ದೇವರ ಪೂಜೆ ಮಾಡಿ ಪುನಸ್ಕಾರ ಮಾಡಿ ತೊಗೊಂಬಂದು ಅಂಗಾರ ಹಚ್ಚಿರೋದ್ರಿಂದ ನಿಮ್ಮ ಮಗ ಕಣ್ಬಿಟ್ಬಿಟ್ಟ. ಡಾಕ್ಟ್ರ್ಗಿಂತನೂ ಈ ಭಂಡಾರಕ್ಕೆ ಎಷ್ಟು ಮಹತ್ವ ಇದೆ. ಹೌದ್ರಿ ಸಾಹೇಬ್ರ, ಹೌದ್ರಿ. ಇದರಿಂದ ಈ ದೇವರು ಭಾಳ ಸತ್ಯ ಐತ್ರಿ. ಅದಕ್ಕೆ ನನ್ನ ಹೆಂಡತಿ ಅಲ್ಲಿ ಹೋಗಿದ್ಲು.
ಅಯ್ಯೋ ರೀ, ಮೊದಲು ನನ್ನ ಮಗಳಿಗೆ ಫೋನ್ ಮಾಡಿ ಹೇಳ್ಬೇಕ್ರಿ. ಆಕಿಗೆ ನಾವು ವಿಷಯನ ಹೇಳಿಲ್ಲ, ಮತ್ತೆ ನಾಳೆ ಏನು ಹೇಳಿಲ್ಲ ಅಂದ್ರೆ ನನ್ನ ಮುಂದೆ ಏನು ಹೇಳಿಲ್ಲ ಅಂತ ಮೊದಲು ಆಕಿಗೆ ಫೋನ್ ಹಚ್ಚಿ ಹೇಳ್ಬಿಡ್ರಿ. ಹಂಗ ನಮ್ಮ ಪುಟಕ್ಕ ಗಟ್ಟಿ ಹೇಳ್ಬಿಡ್ರಿ. ನಮ್ಮ ಪುಟಕ್ಕನ ಬಾದ ಸಾತ್ ನಾನು ಫೋನು ಹಚ್ಚಿಲ್ಲ, ಮಾತಾಡೇನೂ ಇಲ್ಲ, ಈ ಗದ್ದಲಾಗೆಲ್ಲ ಮರ್ತಾ ಬಿಟ್ಟೇನಿ. ನಮ್ಮ ಪುಟಕ್ಕ ಗಟ್ಟಿ ಹೇಳ್ಬಿಡ್ರಿ.
ಅಯ್ಯೋ ಬೇಡ, ಸುಮ್ಮನೆ ಇದ್ಬಿಡು ಶಾರದಾ. ಯಾಕೆ ಗೊತ್ತೈತನ, ಈಗಂತೂ ಇವ ಆರಾಮಾದ. ಸುಳ್ಳು ಅವ್ರಿಗೆ ಹೇಳಿ ಹೇಳಿ ಕೆಲಸ ಗಾಬರಿ ಮಾಡಿ ಅವ್ರು ಬಂದು ದುಡು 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 ಓಡಿ ಇಲ್ಲಿ ಬಂದು ಹಾಂ ಅವ್ರಿಗೆಲ್ಲ ತೊಂದರೆ ಆಗೋದಕ್ಕಿಂತ ಎದಕ್ಕೆ ಬೇಕಾಗೈತಿ, ಎಲ್ಲರೂ ಬಂದು ನನ್ನ ಮಗಗೆ ತೊಂದರೆ ಕೊಡ್ತಾರೆ. ಬೇಡ ಬೇಡ, ಯಾರು ಬರೋದು ಬೇಡ, ಯಾರಿಗೆ ಹೇಳೋದು ಬೇಡ. ನನ್ನ ಮಗ ಮೊದಲು ಆರಾಮಾಗಲಿ. ಏನು
ಹಂಗಂತೀರ? ಯಾರಿಗೂ ಹೇಳೋದು ಬೇಡ ಅಂತೀರೇನ್ರಿ? ಅಲ್ಲ, ನಮ್ಮ ಮಗಳು ಲಕ್ಷ್ಮಿಗೆ ಆದ್ರೂ ಹೇಳ್ತಿದ್ವು, ನಾಳೆ ಅನ್ನಗೆ ತಮ್ಮಗೆ ಹಿಂಗಾದ್ರೆ ಒಂದು ಮಾತು ಹೇಳಿಲ್ಲ ಅಂತ ಅನ್ಬಾರ್ದಲ್ಲ, ಅದಕ್ಕೆ.
ಬೇಡ ಬೇಡ, ಪಾಪ ಅದು ಮೊನ್ನೆ ಹೋಗೈತಿ, ಅದಕ್ಕೆ ಹೇಳಿ ನಿಗ್ರಹ ಕೊಡೋದು. ನಮ್ಮ ಮಗ ಹುಷಾರದಲ್ಲ, ಅಷ್ಟು ಸಾಕು. ಅವ್ನು ನಾವು ರಾಜಾನಗತೆ ನೋಡ್ಕೊಳ್ಳೋಣ. ಮೊದಲು ಡಾಕ್ಟರ್ ಸಾಹೇಬ್ರೆ, ನನ್ನ ಮಗನ ಮನೆಗೆ ಎಂದು ಕರ್ಕೊಂಡು ಹೋಗೋದ್ರಿ? ನೋಡಿ, ಇವತ್ತು ಬೇಡ, ಇವತ್ತು ಅವರು ಕಂಡುಬಿಟ್ಟಿದ್ದಾರೆ. ಇನ್ನೂ ಒಂದಿನ ಹೇಗಿದೆ ಅಂತ ಎಲ್ಲ ಚೆಕ್ ಮಾಡಿಕೊಂಡು ಟ್ರೀಟ್ಮೆಂಟ್ ಕೊಡ್ತೀವಿ. ನಾಳೆ ಡಿಸ್ಚಾರ್ಜ್ ಮಾಡ್ತೀವಿ. ಯಾಕಂದರೆ ನಿಮಗೂ ಪಾಪ ಇಲ್ಲಿ ಬಿಲ್ ಭಾಳ ಆಗುತ್ತಾ, ನಾಳೆ ಡಿಸ್ಚಾರ್ಜ್ ಮಾಡ್ತೀವಿ. ನಮಗೂ ಖುಷಿ ಆಯಿತು, ಒಂದು ಪೇಷಂಟು ಹುಷಾರಾಗಿ ಮನೆಗೆ ಹೋಗ್ತಾ ಇದೆ ನಮ್ಮ ಹಾಸ್ಪಿಟ್ಲಿಂದ ಅಂತ ನಮ್ಗೆ ಭಾಳ ಖುಷಿ ಆಯಿತು. ಯಾಕಂದ್ರೆ ಯಾವ ಪೇಷಂಟು ನಮ್ಗೆ ಈ ಥರ ಆಗಿರಲಿಲ್ಲ. ಇದೇ ಪೇಷಂಟು ಇಷ್ಟು ಕ್ರಿಟಿಕಲ್ ಆಗಿತ್ತು, ಆದರೆ ಈಗ ಹುಷಾರಾಗೈತಲ್ಲ, ಅಷ್ಟೇ ಸಾಕು.
ಎಲ್ಲ ದೇವ್ರ ದಯೆ ಡಾಕ್ಟರ್ ಸಾಹೇಬ್ರ, ಎಲ್ಲ ದೇವ್ರ ದಯೆ.
ಹೌದಮ್ಮ, ಹೌದು, ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ನೀವು ತೊಗೊಂಬಂದು ಅಂಗಾರ ಹಚ್ಚಿದ್ರಲ್ಲ, ನಿಮ್ಮ ಮಗ ಹುಷಾರಾಗ್ಬಿಟ್ಟ. ಏನಪ್ಪ ನಿಂಗೆ ಈಗ ಹೇಗೆ ಅನಿಸ್ತಾ ಇದೆ? ಹ್ಞೂ ಹ್ಞೂ ತಲೆ ಭಾರ ಅನ್ನಿಸ್ತಾ ಇದೆ ಸರ್.
ಸಂಜು, ಸಂಜು.
ಯಾರಮ್ಮ ನೀವು? ನೋಡಿ, ಇಷ್ಟು ಜನ ಎಲ್ಲ ಅಲ್ಲಿ ಹಾಸ್ಪಿಟ್ಲ್ ಒಳಗೆ ಇರ್ದಂಗನ ಎಲ್ಲರೂ ಹೊರಗೆ ನಡೀರಿ. ಯಾರಮ್ಮ ನೀನು? ಹೊರಗೆ ನಡಿ ಮೊದಲ. ಸಿಸ್ಟರ್ ನೋಡಿ, ಇವ್ರನ್ನ ವಾರ್ಡಿಗೆ ಶಿಫ್ಟ್ ಮಾಡಿ, ಹಾಗೆ ಇವ್ರನ್ನೆಲ್ಲ ಹೊರಗೆ ಕಳಿಸ್ಬಿಡಿ. ಹ್ಞೂ.
ಸರಿ ಸರ್, ಓಕೆ. ನಿಮ್ಮ ಯಾರು ನೀವು? ಪೇಷಂಟ್ ಕಡೆಯವರಂತೂ ಅಲ್ಲ, ನಡೀರಿ ಹೊರಗೆ. ಇಲ್ಲ ಮೇಡಮ್, ಇಲ್ಲ, ಅದು ನಾನು ಅವ್ರ ಫ್ರೆಂಡು ನಾನು.
ಈ ಹುಡುಗಿ ನೀನು ಅವತ್ತು ನೀರಲ್ಲಿ ಬಿದ್ದ ಹುಡುಗಿ ಅಲ್ವಾ?
ಹೌದು ಹೌದು, ಅವತ್ತು ಇವರು ನನ್ನ ಪ್ರಾಣ ಕಾಪಾಡಿದ್ರು. ಅದಕ್ಕೆ ನಾನು ಇಲ್ಲಿ ಹಾಸ್ಪಿಟ್ಲಿಗೆ ಬಂದಿದ್ದೆ. ಒಬ್ಬರದು ನನ್ನ ಫ್ರೆಂಡು ಚೆಕಪ್ ಇತ್ತು, ಮಂತ್ಲಿ ಚೆಕಪ್ಪು, ಅವ್ರ ಜೊತೆ ನಾನು ಬಂದಿದ್ದೆ. ಆವಾಗ ನಿಮ್ಮನ್ನು ಎಲ್ಲ ನೋಡಿದೆ. ಆವಾಗ ನಿಮ್ಮ ಅವ್ರ ಸಣ್ಣ ಮಗನೂ ನೋಡಿದೆ. ಇವ್ರು ಯಾಕೆ ಇಲ್ಲಿ ಬಂದಾರೆ, ಯಾರಿಗೂ ಹುಷಾರಿಲ್ಲ ಅಂತ ನಾನು ಇಲ್ಲಿ ಏನಕ್ಕೆ ನೋಡಿದಾಗ ಗೊತ್ತಾಯ್ತು ಇವ್ರಿಗೆ ಹುಷಾರಿಲ್ಲ ಅಂತ. ಯಾಕೆ, ಏನಾಯ್ತು ಇವ್ರಿಗೆ? ಸರ್, ಅವ್ರು ಇವಾಗ ನೋಡ್ತಾ ಇದ್ದಾರೆ, ನೀವು ಹೊರಗೆ ನಡೀರಿ.
ಹ್ಞೂ ಸರಿ ಆಯ್ತಮ್ಮ.
ನಿಮ್ಮ ಪೇಷಂಟ್ ಹತ್ರ ಭಾಳ ನಿಂದಿರ್ದಂಗೆ, ಪೇಷಂಟ್ ಹತ್ರ ತಾಯಿ ಒಬ್ಬರೇ ಇರಿ, ಉಳಿದವ್ರನ್ನೆಲ್ಲ ಹೊರಗೆ ಕಳಿಸ್ಬಿಡಿ.
ಸರಿ ಮೇಡಮ್.
ಸಂಜು.